ಆದ್ಯವಚನಕಾರ ಶ್ರೀ ದೇವರ ದಾಸಿಮಯ್ಯನವರ ಸಾವಿರದ ನಲವತ್ತಾರನೇ ಜಯಂತ್ಯೋತ್ಸವವನ್ನು ರಾಮದುರ್ಗ ಪಟ್ಟಣದ ಶಕ್ತಿಪೀಠವಾದ ಮಿನಿ ವಿಧಾನಸೌಧದಲ್ಲಿ ಶ್ರೀ ದೇವರ ದಾಸಿಮಯ್ಯನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಾಂಕೇತಿಕವಾಗಿ ಆಚರಿಸಿದರು. ತದನಂತರ ನೇಕಾರಪೇಟೆಯಲ್ಲಿರುವ ಶ್ರೀ ದೇವರ ದಾಸಿಮಯ್ಯನವರ ವೃತ್ತದ ಬಳಿ ನೇಕಾರ ದೇವಾಂಗ ಸಮಾಜ ಹಾಗೂ ತಾಲೂಕಾ ಆಡಳಿತ ರಾಮದುರ್ಗ ಇವರ ಸಹಯೋಗದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಶ್ರೀ ದೇವರ ದಾಸಿಮಯ್ಯನವರ ಸಾವಿರದ ನಲವತ್ತಾರನೇ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಡಾಕ್ಟರ್ ಶ್ರೀ ಈಶ್ವರಾನಂದ ಮಹಾಸ್ವಾಮಿಗಳು, ಮದನೂರು ಸಂಸ್ಥಾನ ಮಠ ಮದನೂರು ಹಾಗೂ ವೇದಮೂರ್ತಿ ಶ್ರೀ ನಿರಂಜನ ಸ್ವಾಮಿ ದೇವಾಂಗಮಠ ಅವರು ವಹಿಸಿಕೊಂಡಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕರ ಸಹೋದರರಾದ ಪ್ರದೀಪ್ ಪಟ್ಟಣ್ ವಹಿಸಿಕೊಂಡಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ತಾಲೂಕಾ ದಂಡಾಧಿಕಾರಿಗಳಾದ ಪ್ರಕಾಶ್ ಹೊಳೆಪ್ಪಗೋಳ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ಬಸವರಾಜ್ ಐನಾಪುರ್, ಪುರಸಭೆ ಉಪಾಧ್ಯಕ್ಷ ಸರಿತಾ ದೂತ್ ಹಾಗೂ ಮಾಜಿ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಗಾಯತ್ರಿ ದೇವಿ ದೇವಾಂಗಮಠ, ರಾಜ್ಯ ದೇವಾಂಗ ಸಂಘದ ಉಪಾಧ್ಯಕ್ಷರಾದ ಶಂಕರಣ್ಣ ಮುರುಡಿ, ರಾಮದುರ್ಗ ತಾಲೂಕಾ ದೇವಾಂಗ ಸಮಾಜದ ಅಧ್ಯಕ್ಷರಾದ ಅಶೋಕ್ ಸುಳ್ಳಿಬಾವಿ, ನೇಕಾರ ಒಕ್ಕೂಟದ ಅಧ್ಯಕ್ಷರಾದ ನಾರಾಯಣ ಹುಲಿ, ದೇವಾಂಗ ಸಂಘದ ನಿರ್ದೇಶಕರಾದ ಶಿವಾನಂದ ಬಳ್ಳಾರಿ, ರಾಮದುರ್ಗ ತಾಲೂಕು ದೇವಾಂಗ ಸಮಾಜದ ಉಪಾಧ್ಯಕ್ಷರಾದ ವಿಠ್ಠಲ್ ಕಲ್ಲೂರ್, ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ ಕುರುಡಿಗಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪ್ರಥಮೇಶ್ ಯಾದವಾಡ್ ಪ್ರಾರ್ಥನೆ ಗೀತೆ ಹಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತುಕಾರಾಮ್ ಕರ್ದಿನ್ ಶಿಕ್ಷಕರು ಕಾರ್ಯಕ್ರಮಕ್ಕೆ ಎಲ್ಲರನ್ನ ಸ್ವಾಗತಿಸಿದರು. ಅಧ್ಯಕ್ಷರು, ಮುಖ್ಯ ಅತಿಥಿಗಳು ದೇವರ ದಾಸಿಮಯ್ಯನವರ ಕುರಿತು ಮಹತ್ವದ ವಿಷಯಗಳನ್ನು ತಿಳಿಸಿಕೊಟ್ಟರು. ತದನಂತರ ಶ್ರೀಗಳು ಆಶೀರ್ವಚನವನ್ನು ನೀಡಿದರು. ಶಿಕ್ಷಕ ಅಶೋಕ್ ಖಾನಾಪುರ್ ಕಾರ್ಯಕ್ರಮಕ್ಕೆ ನಿರೂಪಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀಗಳಿಗೆ ಅಧ್ಯಕ್ಷರು ಹಾಗೂ ಮುಖ್ಯ ಅತಿಥಿಗಳು ಹಾಗೂ ದೇವಾಂಗ ಸಮಾಜದ ಮುಖಂಡರೆಲ್ಲರೂ ಸೇರಿ ಸನ್ಮಾನಿಸಿ ಸತ್ಕರಿಸಿದರು. ತದನಂತರ ಪತ್ರಕರ್ತ ರಾಮಚಂದ್ರ ಯಾದವಾಡ್ ಅವರು ಕಾರ್ಯಕ್ರಮಕ್ಕೆ ವಂದನಾರ್ಪಣೆ ಮೂಡು ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ವಿರಾಮ ನೀಡಿದರು.
ನಲವತ್ತಾರನೆಯ ಜಯಂತ್ಯೋತ್ಸವದ ಶುಭಾಶಯಗಳು. ಇವತ್ತಿನ ದಿವಸ ಬಹಳ ವಿಜೃಂಭಣೆಯಿಂದ ನಾವು ರಾಮದುರ್ಗದೊಳಗ ಈ ಜಯಂತಿಯನ್ನು ಆಚರಣೆ ಮಾಡ್ತಿರುವಂಥದ್ದು ಬಹಳ ಖುಷಿ ಕೊಡುವಂಥ ವಿಷಯ. ತಾಲೂಕು ಆಡಳಿತದ ವತಿಯಿಂದ ಬೇರೆ ಬೇರೆ ಬಹಳಷ್ಟು ಜಯಂತಿಗಳನ್ನು ನಾವು ಆಚರಣೆ ಮಾಡ್ತೇವೆ. ಕೆಲವೊಂದಿಷ್ಟು ಜಯಂತಿಗಳೆಲ್ಲ ಬಹಳ ವಿಜೃಂಭಣೆಯಿಂದ ಆಚರಣೆ ಆಗ್ತಾವೆ, ಇನ್ನೂ ಕೆಲವೊಂದಿಷ್ಟು ಸಮಾಜದವರು ಆಸಕ್ತಿಯನ್ನು ತೋರಿಸೋದಿಲ್ಲ. ಆದ್ರೆ ವಿಶೇಷವಾಗಿ ಈ ದೇವರ ದಾಸಿಮಯ್ಯನವರ ಜಯಂತಿಯನ್ನು ಆಚರಣೆ ಮಾಡುವ ಸಲುವಾಗಿ ತಮ್ಮ ಸಮಾಜದ ಕೆಲವೊಂದಿಷ್ಟೆಲ್ಲ ಮುಖಂಡರು, ಹಿರಿಯರು ಕೂಡ್ಕೊಂಡು ಪೂರ್ವಭಾವಿ ಸಭೆ ಹಿಡ್ಕೊಂಡು ಇಲ್ಲಿ ತನಕ ಬಹಳಷ್ಟು ಅಚ್ಚುಕಟ್ಟಾಗಿ ತಯಾರಿಯನ್ನ ಮಾಡಿಕೊಂಡು ಬಹಳ ಹುಮ್ಮಸ್ಸಿನಿಂದ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನು ಇನ್ಕ್ಲೂಡ್ ಮಾಡಿಕೊಂಡು ತಾಲೂಕಿನ ಎಲ್ಲ ಭಾಗಗಳಲ್ಲಿ ಸಂಪರ್ಕ ಮಾಡಿ ಎಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಕರೆಸಿ ಬಹಳ ವಿಶೇಷವಾಗಿ ಕಾರ್ಯಕ್ರಮವನ್ನ ತಾವೆಲ್ಲ ಆರ್ಗನೈಸ್ ಮಾಡಿದ್ದೀರಿ. ವಿಶೇಷವಾಗಿ ಆ, ಮುದನೂರು ಸಂಸ್ಥಾನ ಮಠದ ಮಹಾಸ್ವಾಮಿಗಳು ಇವತ್ತಿನ ದಿವಸ ಇಲ್ಲಿ ತಾವು ಅವರಿಗೆ ಅಪಾಯಿಂಟ್ಮೆಂಟ್ ತಗೊಂಡು ಕರೆಸಿ ದಿವ್ಯ ಸಾನ್ನಿಧ್ಯವನ್ನೇ ವಹಿಸಿ ಕಾರ್ಯಕ್ರಮ ಆ, ಅತ್ಯಂತ ಯಶಸ್ವಿ ಆಗಲಿಕ್ಕೆ ಪ್ರಯತ್ನ ಮಾಡಿರಿ. ಅದು ಒಂದು ಬಹಳ ಖುಷಿ ಕೊಡುವಂತ ವಿಷಯ. ಯಾಕಂತಂದ್ರೆ ಬೇರೆ ಬೇರೆ ನಾವು ಜಯಂತಿಗಳನ್ನು ನೋಡ್ತೀವಿ, ಎಲ್ಲರೂ ಒಂದೇ ತರ ಆಚರಣೆಯನ್ನು ಮಾಡೋದಿಲ್ಲ. ಕೆಲವೊಂದಿಷ್ಟು ಒಂದು ನಾಲ್ಕಾರು ಜನ ಬಂದು ಕಾಟಾಚಾರಕ್ಕೆ ಆಚರಣೆಯನ್ನು ಮಾಡ್ತಾರೆ. ನಾ ಹೇಳೋದು ಉದ್ದೇಶ ಏನು ಅಂತಂದ್ರೆ, ನಾವು ಆಚರಣೆ ಮಾಡುವಂತ ಮಹಾಪುರುಷರ ಜಯಂತಿಗಳು ನೀವು ಸಣ್ಣದರೆ ಮಾಡ್ರಿ, ದೊಡ್ಡದರೆ ಮಾಡ್ರಿ, ಅತ್ಯಂತ ಶಿಸ್ತಿನಿಂದ ಅರ್ಥಪೂರ್ಣವಾಗಿ ನಾವು ಮಾಡ್ಬೇಕು. ಅದರಿಂದ ಒಂದು ಮೆಸೇಜ್ ಸಮಾಜಕ್ಕೆ ಹೋಗಬೇಕು. ಆ ಮಹಾಪುರುಷರ ವಿಚಾರಗಳು ಒಂದಿಷ್ಟು ಅವರು ಆ, ಏನು ಸಮಾಜದ ಅಂಕುಡೊಂಕುಗಳನ್ನು ತೆಗೆ ತಿದ್ದಲಿಕ್ಕೆ ಏನು ಪ್ರಯತ್ನ ಮಾಡಿದ್ರು, ಆ ವಿಚಾರಗಳು ಒಂದಿಷ್ಟು ಮುಂದಿನ ಮಕ್ಕಳಿಗೆ, ಸಮಾಜದ ಬೇರೆ ಬೇರೆ ಆ, ಎಲ್ಲ ಸಮುದಾಯಗಳಿಗೆ ಅದು ಮೆಸೇಜ್ ಕನ್ವೆ ಆಗಬೇಕು. ಆ ನಿಟ್ಟಿನೊಳಗ ತಾವು ಏನು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ ಆರ್ಗನೈಸ್ ಮಾಡಿ ಈ ಮಟ್ಟಕ್ಕೇನು ನೀವು ಕಾರ್ಯಕ್ರಮವನ್ನು ಮಾಡ್ತಿದ್ದೀರಿ, ಇದು ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಅತ್ಯಂತ ಶ್ಲಾಘನೀಯ ಕಾರ್ಯಕ್ರಮ. ನಿಮ್ಮ ಪ್ರಯತ್ನಕ್ಕೆ ಅಭಿನಂದನೆಗಳು ಅಂತ ಹೇಳಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಮೊದಲನೇದಾಗಿ ದೇವರ ದಾಸಿಮಯ್ಯ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮೇಲೆ ಆಸೀನರಾದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಶ್ರೀಗಳ ಪಾದಗಳಿಗೂ ನಮಸ್ಕರಿಸುತ್ತಾ ಹಾಗೂ ತಹಸೀಲ್ದಾರ್ ಅವರಿಬ್ಬರಿಗೂ ನಮಸ್ಕರಿಸುತ್ತಾ ಹಾಗೂ ಇಲ್ಲಿ ನೆರೆದಿರುವಂಥ ದೇವರ ದಾಸಿಮಯ್ಯ ಭಕ್ತಾದಿಗಳಿಗಲ್ಲಿ ಹಾಗೂ ಕಡಕೋಳ, ಮುದ್ಕವಿ, ಹಲಗತ್ತಿ, ರಾಮದುರ್ಗ ಎಲ್ಲ ಏಳು ಪೇಟೆ ನೇಕಾರ ಸಮಾಜದ ಬಾಂಧವರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಇವತ್ತಿನ ದಿವಸ ದೇವರ ದಾಸಿಮಯ್ಯ ಅವರು ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ಎಲ್ಲ ಹಿರಿಯರೆಲ್ಲ ನಡ್ಕೊಂಡು ಬಂದಿದ್ದಾರೆ. ನಿಮ್ಮ ಪೂಜ್ಯ ಶ್ರೀಗಳು, ನಿಮ್ಮ ಎಲ್ಲ ಹಿರಿಯರು ನಮಗೆ ಇಲ್ಲಿ ನೆರೆದಿರೋಂಥ, ಇನ್ನು ಕ್ಷಮಿಸ್ಬೇಕು, ಪತ್ರಕರ್ತ ಮಿತ್ರರು ಹಾಗೂ ಮ- ಛಾಯಾಚಿತ್ರ ಮಿತ್ರರಿಗೂ ಹಾಗೂ ಮುದ್ದು ಮಕ್ಕಳಿಗೂ ಇವತ್ತಿನ ದಿವಸ ನಮ್ಗೆ ಭಾಳ ಸಂತೋಷ ಆಗ್ತದೆ. ಯಾಕಪ್ಪ ಅಂತಂದರೆ ನಿಮ್ಮ ಹಿರಿಯರೆಲ್ಲ ಸೇರಿ ನಮ್ಮ ನಮ್ಮ ತಂದೆ ತಾಯಿಗೆ ಆಶೀರ್ವಾದ ಮಾಡಿ ಎಮ್ ಎಲ್ ಎ ಮಾಡಿದ್ರು. ಎಮ್ ಎಲ್ ಎ ಮಾಡಿದ ತಕ್ಷಣ ಬೆಂಗಳೂರಿಗೆ ಹೋಗಿ ಎಲ್ಲ ನಾವು ಎಲ್ಲ ಎಲ್ಲ ವಿದ್ಯಾವಂತರ ಆಗಕ್ಕೆ ಅವರು ನಿಮ್ಮ ನೇಕಾರ ಸಮಾಜದ್ದು ಭಾಳ ಕೊಡುಗೆ ಇದೆ. ಅದ್ರಾಗೆ ನಮ್ಮ ಸೂಳಿಬಾವಿ ಶಿವಪ್ಪಣ್ಣವರು, ರಾಮದುರ್ಗ ಭಗವಂತಪ್ಪಣ್ಣವರು ಹಾಗೂ ಮುರುಡಿ ಡಾಕ್ಟ್ರು, ಕುರುಡಿ ಡಾಕ್ಟ್ರು, ಇಂಥ ಕೆಲವು ಎಲ್ಲ ನಮ್ಮ ನೇಕಾರ ಸಮಾಜದ ಇವರೆಲ್ಲ ನಾನು ಸಣ್ಣ ಸಣ್ಣವ್ರು ಇದ್ದಾಗ ಬೆಂಗಳೂರಿನಾಗ ಅಲ್ಲಿ ನಾವೆಲ್ಲ ಸಾಲಿ ಕಲಿತಿದ್ವಿ. ಅವಾಗ ಬಂದು ನಮ್ಮ ತಂದೆ ತಾಯಿಗಳು ಎಲ್ಲ ಅಲ್ಲಿ ವಿಧಾನಸೌಧಕ್ಕೆ ಹೋದಾಗ ಅವರೇ ನಮ್ಮ ಭಗವಂತಪ್ಪ ಅವ್ರ ಕೈಯಾಗ ಬಡ್ಗಿ ಕೊಟ್ಟು ಕುಂದರ್ಸ್ತಿದ್ರು. ಈ ಹುಡುಗರನ್ನ ಓದಿಸ್ಬೇಕು, ಇದನ್ನ ಮಾಡಬೇಕು ಅಂತ ಹೇಳಿ ಹೇಳ್ತಿದ್ರು. ಅವಾಗ ಅವರೆಲ್ಲ ನಮಗೆಲ್ಲ ಅವ್ರು ಬಡ್ದು ಹೊಡೆದು ಎಲ್ಲ ಇದು ಮಾಡಿದ್ದಕ್ಕೆ ಎಲ್ಲ ವಿದ್ಯಾವಂತರಾಗಿ ನಿಮ್ಮೆಲ್ಲ ನೇಕಾರ ಸಮಾಜದ ಆಶೀರ್ವಾದಲಿದ್ದ ನಾವೆಲ್ಲ ವಿದ್ಯಾವಂತರಾಗಿ ಎಲ್ಲ ಚಲೋ ಸ್ಥಾನದಾಗ ಅದೀವಿ. ಮತ್ತು ನಾವು ಇಲ್ಲಿ ಬಂದಿರೋದು ಏನಕ್ಕಪ್ಪ ಅಂತಂದ್ರೆ ರಾಮದುರ್ಗದ ನಿಮ್ಮ ನೇಕಾರಪೇಟೆ ಅಂತ ನಾವು ಈ ಎಲೆಕ್ಷನ್ ಟೈಮ್ನಾಗ ಅಷ್ಟೇ ಕಾಂಗ್ರೆಸ್ಸು ಬಿ ಜೆ ಪಿ ಅಂತ ಹೇಳಿ ಇದನ್ನ ಮಾಡಿರ್ತೀವಿ. ಆದರೆ ನಾವು ಆರಿಸ್ ಬಂದಮೇಲೆ ಬಿ ಜೆ ಪಿನೂ ಇಲ್ಲ, ಕಾಂಗ್ರೆಸ್ಸು ಇಲ್ಲ, ನಮ್ಮ ರಾಮದುರ್ಗ ಅನ್ನೋದು ನಮ್ಮ ಮನೆ ಅಂತ ತಿಳ್ಕೊಂಡು ನಾವು ಇಲ್ಲಿ ಅಭಿವೃದ್ಧಿ ಮಾಡಕ್ಕೆ ಬಂದಿದ್ದೀವಿ. ನೀವೆಲ್ಲರೂ ನೇಕಾರ ಸಮಾಜದವರಾಯ್ತು, ರಾಮದುರ್ಗ ಜನತೆ ಆಯಿತು, ನಮ್ಗೆ ಆಶೀರ್ವಾದ ಮಾಡಿದ್ದಕ್ಕೆ ಧನ್ಯವಾದಗಳು ಅರ್ಪಿಸಿ ಮತ್ತು ನಿಮ್ದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ರಿ ಅಂತ ಹೇಳಿ ಕೇಳ್ಕೊಂಡು ನಮ್ಗೆ ಇಲ್ಲಿ ಮಾತಾಡೋಕೆ ಅವಕಾಶ ಮಾಡ್ಕೊಂತಂತ ಎಲ್ಲ ನಿಮ್ಮ ಸಂಘಟಕರಿಗೂ ಧನ್ಯವಾದ ಹೇಳ್ತೀನಿ. ಶರಣು ಶರಣ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸನ್ಮಾನ್ಯ ಪ್ರದೀಪಣ್ಣ ಪಟ್ಟಣ್ ಅವರಿಗೆ ಧನ್ಯವಾದಗಳು. ಅದೇ ತೆರನಾಗಿ ಇದೀಗ ತಾನೇ ಆಗಮಿಸಿದ ನಮ್ಮ ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸನ್ಮಾನ್ಯ ಬಸವರಾಜ್ ಐನಾಪುರ್ ಅವರನ್ನ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ರವಿ ಕರಡಿಗುಡ್ಡ ಅವರು ಬಂದು.
ನಮ್ಮ ಸದ್ಭಕ್ತ ಸಮಾಜ ಬಾಂಧವರಿಗೆ ಒಂದು ಸಾವಿರದ ನಲವತ್ತ ಆರನೆಯ ಶ್ರೀ ದೇವರ ದಾಸಿಮಯ್ಯನವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಭವ್ಯವಾದ ದಿವ್ಯವಾದ ಒಂದು ವೇದಿಕೆಯ ಮೇಲೆ ಅಲಂಕರಿಸಿಕ ಅಲಂಕರಿಸಿದಂಥ ಎಲ್ಲ ಮ ಆ ವಿಶೇಷ ಆಮಂತ್ರಿತರೇ ಹಾಗೂ ಈ ಒಂದು ಸಭೆಗೆ ಉಪಸ್ಥಿತ ಮಾಧ್ಯಮ ಮಿತ್ರರೇ ಹಾಗೂ ಛಾಯಾಚಿತ್ರ ಗ್ರಾಹಕರೇ ಹಾಗೂ ಸಮಸ್ತ ಸಮಾಜ ಬಾಂಧವರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ಒಂದು ತಾಲೂಕಾ ಆಡಳಿತ ರಾಮದುರ್ಗ ಹಾಗೂ ಸಮಾಜದ ಒಂದು ಸಹಯೋಗದೊಂದಿಗೆ ಈ ಒಂದು ಜಯಂತ್ಯೋತ್ಸವದ ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿಯಾಗಿ ಆಚರಿಸಲಿಕ್ಕೆ ಕಾರಣ ಅಂತಂದರೆ, ಇವತ್ತು ವಿಶೇಷವಾಗಿ ದಾಸಿಮಯ್ಯನವರ ಜಯಂತಿಯ ಒಂದು ಅಂಗವಾಗಿ ಜಾತಿ ದಾಸಿಮಯ್ಯನವರ ಜಯಂತಿಯ ಒಂದು ದಿವಸನೇ ನಮ್ಮ ಮುದನೂರು ಗ್ರಾಮದ ಡಾಕ್ಟರ್ ವಿಶ್ವಾನಂದ ಸ್ವಾಮಿಗಳು ಇವತ್ತು ನಮ್ಮ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಆಶೀರ್ವಚನ ನೀಡಲಿಕ್ಕೆ ಆಗಮಿಸಿದ್ದಾರೆ. ಅದೇ ಒಂದು ವಿಶೇಷ ಅಂತ ತಿಳ್ಕೊಂಡು ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತ ಮಾಡೋಣ. ಯಾಕಂದ್ರೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಈ ಮುದ್ನೂರು ಗ್ರಾಮದಲ್ಲಿ ಶ್ರೀ ದೇವರ ದಾಸಿಮಯ್ಯನವರು ರಾಮಯ್ಯ ಶಂಕರಿ ಎಂಬ ದಂಪತಿಗಳ ಒಂದು ಮಗನಾಗಿ ಜನಿಸಿದರು. ಆಮೇಲೆ ಅವರು ರಾ ಈ ದಾಸಿಮಯ್ಯನವರು ವಿಶೇಷವಾಗಿ ಬಸವಣ್ಣನವರು ಮತ್ತು ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು ಮತ್ತು ಡೋಹರ್ ಕಕ್ಕಯ್ಯ ಹಾಗೂ ಮಾದರ ಚೆನ್ನಯ್ಯ ಹಾಗೂ ಹೀಗೆ ಹಲವಾರು ಶರಣಗಳ ಶರಣರಕ್ಕಿಂತ ಮುಂಚೆ ಇವರೆಲ್ಲ ಹನ್ನೆರಡನೇ ಶತಮಾನಕ್ಕೆ ನಂತರ ವಚನ ಸಾಹಿತ್ಯವನ್ನು ಪರಿಚಯ ಮಾಡಿದ್ರು ಕೂಡ ಕೇವಲ ಹತ್ತು ಮತ್ತು ಹತ್ತನೇ ಶತ್ ಹನ್ನೊಂದನೇ ಶತಮಾನದ ಒಂದು ಹೊಸ್ತಿಲಲ್ಲಿ ಈ ಜಗತ್ತಿಗೆ ವಚನ ಸಾಹಿತ್ಯವನ್ನು ಬಿತ್ತಿದಂಥ ಮೊಟ್ಟ ಮೊದಲು ಯಾರ ಯಾರಪ್ಪ ಅಂತಂದ್ರೆ ನಮ್ಮ ದೇವರ ದಾಸಿಮಯ್ಯನವರಂತ ಹೇಳಲಿಕ್ಕೆ ನಮಗೆ ಅತೀವ ಹೆಮ್ಮೆ ಪಡ್ತೀವಿ ನಾವು. ಈ ದೇವರ ದಾಸಿಮಯ್ಯನವರು ಈ ಮುದನೂರಿನಲ್ಲಿ ಅನೇಕ ದೇವಾಲಯಗಳಿದ್ರೂ ಕೂಡ ಅಲ್ಲಿ ರಾಮನಾಥ ದೇವಾಲಯ ಕೂಡ ಅಲ್ಲಿ ಇದೆ. ಆ ಒಂದು ರಾಮನಾಥನ ಒಂದು ಅಂಕಿತ ನಾಮದೊಂದಿಗೆ ದೇವರ ದಾಸಿಮಯ್ಯನವರು ಸುಮಾರು ಒಂದು ನೂರ ಎಪ್ಪತ್ತಾರು ವಚನಗಳನ್ನ ಅವರು ರಚಿಸಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಅತಿಶಯೋಕ್ತಿ ಅನ್ನಿಸ್ತದೆ. ಮುಖ್ಯವಾಗಿ ದಾಸಿಮಯ್ಯನವರು ಕಾಡಿನಲ್ಲಿ ಅವರು ಕಠಿಣವಾದ ಒಂದು ತಪಸ್ಸನ್ನು ಆಚರಿಸುವಂತಹ ಸಂದರ್ಭದಲ್ಲಿ ಅವರಿಗೆ ಶಿವನು ಪ್ರತ್ಯಕ್ಷನಾಗಿ ಬೇಡಿದ ವರವನ್ನು ಕೊಟ್ಟಿದ್ದು, ಆ ಒಂದು ಶಿವನಿಗೆ ನಮ್ಮ ದಾಸಿಮಯ್ಯನವರು ವಸ್ತ್ರಾಭರಣವನ್ನ ನೀಡಿದಂಥ ಒಂದು ಸಂದರ್ಭವನ್ನ ನಾವು ಪುರಾಣಗಳಲ್ಲಿ ಓದ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಇದನ್ನು ಅವರು ಶಿವಭಕ್ತಿಯನ್ನ ಮೆಚ್ಚಿ ಪರಶಿವನು ಅವರಿಗೆ ಒಂದು ಕಾಣಿಕೆಯ ರೂಪದಲ್ಲಿ ಕೊಟ್ಟಿದ್ದು ನಾವು ಇತಿಹಾಸ ಪುಟದಲ್ಲಿ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿ ಇವರು ದಾಸಿಮಯ್ಯನವರು ತಮ್ಮ
ಮಟ್ಟದಲ್ಲಿ ಆಚರಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥದ್ದು, ನನಗೆ ಆಮಂತ್ರಣ ಕೊಟ್ಟು ಬರಮಾಡಿಕೊಂಡಿರುವಂಥದ್ದು ಬಹಳ ಸಂತೋಷವನ್ನುಂಟು ಮಾಡಿದೆ. ಆ ಸಂತೋಷಕ್ಕೆ ಕಾರಣ ಸಮಾಜ ಬಾಂಧವರು ಮತ್ತು ನಮ್ಮ ತಹಸೀಲ್ದಾರರು. ಅದಕ್ಕೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಕಡಿಮೆ ಮಾಡುವಂಥ ಪಾಯಿಂಟ್ ಅಧ್ಯಕ್ಷತೆಯನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ತಮಗೆಲ್ಲ ತಮ್ಮ ಅನುಭವವನ್ನು ಹಂಚಿಕೊಂಡಿರುವಂಥ ತಹಸೀಲ್ದಾರ್ ಆಗಿರುವಂಥ ದಾಸ್ಮೇನವರ ಜಯಂತಿಯ ಸಮಿತಿಯ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಪ್ರಕಾಶ್ ಹೊಳಪಗೋಳವರಲ್ಲಿಯೂ, ಹಾಗೆ ತಾಲೂಕಾ ಪಂಚಾಯತಿನ ಕಾರ್ಯನಿರ್ವಾಹಕರ ಕಾರ್ಯನಿರ್ವಾಹಕರಾಗಿ ಅಧಿ ಅಧಿಕಾರವನ್ನು ವಹಿಸಿಕೊಂಡಿರುವಂಥ ಶ್ರೀಯುತ ಬಸವರಾಜ ಐನಾಪುರ ಅವರಲ್ಲಿಯೂ, ಹಾಗೆ ಕಾರ್ಯಕ್ರಮದ ಉದ್ದ ಉದ್ಘಾಟನೆಯನ್ನು ನೆರವೇರಿಸಿ ತಮಗೆಲ್ಲ ಸಂದೇಶವನ್ನು ನೀಡಿರುವಂಥ ಪ್ರದೀಪಣ್ಣ ಪಟ್ಟಣ ಅವರಲ್ಲಿಯೂ, ಹಾಗೆ ಸಮಾಜದ ಬಾಂಧವರು ಶಂಕರಪ್ಪಣ್ಣ ಮುರುಡಿಯವರಲ್ಲಿ ಆಗಲಿ, ಶ್ರೀನಿವಾಸ ಅವರು ಕುರುಡಿಯವರಾಗಲಿ, ಹಾಗೆ ನಾರಾಯಣಪ್ಪ ಬೇನೂರವರು, ಶಿವಾನಂದ ಬಳ್ಳಾರಿಯವರಲ್ಲಿ, ಹಾಗೆ ನಾರಾಯಣ ಹುಲಿಯವರಲ್ಲಿ, ಅಶೋಕ್ ಆರ್ ಸೂಳೆಭಾವಿ ಅವರಲ್ಲಿ, ಹಾಗೆ ಇಬ್ಬರು ತಾಯಂದಿರು ಕೂತಿದ್ದಾರೆ ಅವರಿಗೂ ಕೂಡ, ಮುಂಭಾಗದಲ್ಲಿ ಕುಳಿತಿರತಕ್ಕಂಥ ಮತ್ತು ನಮ್ಮ ವೇದಿಕೆಯ ಹಿಂದಿನ ಸಾಲದಲ್ಲಿ ಸುತ್ತಮುತ್ತಲಿನ ಹಲಗತ್ತಿ ಅವರಾಗಲಿ, ಮಧುಕವಿ ಮುದುಕವಿ ಅವರು, ಕಡ್ಕೋಳ ಮತ್ತು ಸುರಬಾನ ಎಲ್ಲವೂ ಸುತ್ತಮುತ್ತಲಿನ ಊರಿನವರು ಬಂದಿದ್ದಾರೆ. ಎಲ್ಲ ನನ್ನ ಕುಲ ಬಾಂಧವರಿಗೂ, ಸ ನಮ್ಮ ಪತ್ರಕರ್ತ ಮಾಧ್ಯಮದವರಿಗೂ, ಅವರಿವರನ್ನದೇ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಸಮಯ ಈಗ ಹತ್ತು ಗಂಟೆ ಆಗೈತಿ, ಒಂದು ಗಂಟೆ ತನಕ ಬಿಡೋಂಗಿಲ್ಲ ನಿಮ್ಮನ್ನು. ಕಾರ್ಯಕ್ರಮ ಹತ್ತು ಗಂಟೆ ಹಾಕಿದ್ದಾರೆ, ಹತ್ತು ಗಂಟೆ ನಂಗೆ ಸಿಕ್ಕೈತೆ ಅಷ್ಟೆ. ನಾನು ಕರೆಕ್ಟ್ ಹತ್ತು ಗಂಟೆಗೆ ಬಂದಿದ್ದೀನಿ. ಈಗಾಗಲೇ ನಮ್ಮ ಕುರುಡಿಗೆ ಸರ್ ಅವರು ಶ್ರೀನಿವಾಸ್ ಅವರು ಹೇಳಿದರು, ಮುದನೂರಿನ ಪರಿಚಯ ಕನ್ನಡ ಸಾಹಿತ್ಯ ಇತಿಹಾಸದಲ್ಲಿಯೇ ವಚನ ಅಂದ್ಕೂಡಲೇ ನಮಗೆ ಗೊತ್ತಾಗೋದು ಬಸವಣ್ಣ ಅಂತ ಆಗ್ತದೆ ಎಲ್ಲರ ಗಮನಕ್ಕೆ. ಯಾಕಂದರೆ ಬಸವಣ್ಣನ ಅನುಭಾವಿಗಳು ಅನು ಅನುಯಾಯಿಗಳು ಬಹಳಷ್ಟು ಜನ ಇದ್ದಾರೆ. ವಚನ ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಸಿದ್ದರಾಮ, ಚನ್ನಬಸವಣ್ಣ, ಮುನ್ನೂರ ಮೂವತ್ತಕ್ಕೂ ಹೆಚ್ಚು ಜನ ಶರಣರಿದ್ದಾರೆ, ಮೂವತ್ತ್ಮೂರು ಜನ ಶರಣೆಯರಿದ್ದಾರೆ, ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ವಚನಗಳಿದ್ದಾವೆ. ಆ ವಚನಗಳಿಗೆಲ್ಲ ಮೂಲ ಸೆಲೆ, ಮೂಲ ನೆಲೆ, ತವರೂರು ಅಂತ ಕೇಳಿದರೆ ಮುದನೂರು. ಅಂಥ ಮುದನೂರು ಮೊಟ್ಟ ಮೊದಲು ಗುಲ್ಬರ್ಗ ಜಿಲ್ಲೆ ಶಾಪೂರು ತಾಲೂಕಿತ್ತು, ಸುರಪುರ ತಾಲೂಕು, ಗುಲ್ಬರ್ಗ ಜಿಲ್ಲೆ, ಕಲಬುರಗಿ ಜಿಲ್ಲೆ ಸುರಪುರ ತಾಲೂಕು. ಕನ್ನಡದ ಮೊಟ್ಟ ಮೊದಲ ಗ್ರಂಥ ಸಿಕ್ಕಿರುವಂಥದ್ದು ವಿಜಯ ಶ್ರೀ ವಿಜಯ ಅಂತ ಗ್ರಂಥ ಇದೆ ಕನ್ನಡ ಸಾಹಿತ್ಯದ ಕ್ರಿಸ್ತ ಶಕ ಪೂರ್ವ ನಾಲ್ಕುನೂರ ನಲ್ ಐವತ್ತರಲ್ಲಿ ಶ್ರೀ ವಿಜಯ ಗ್ರಂಥ ಅದು ಸಿಕ್ಕಿರುವಂಥದ್ದು, ದೊರೆತಿರುವಂಥದ್ದು ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕು, ಅದು ಮಳಖೇಡ ಚಾಲುಕ್ಯರ ನಾಡು.
ಹಾಗೆಯೇ ಸಾಹಿತ್ಯ ಹೇಗೆ ಅಲ್ಲಿಂದ ಹುಟ್ಕೊಳ್ತದೋ ಹಾಗೆ ವಚನ ಸಾಹಿತ್ಯವೂ ಕೂಡ ಅಲ್ಲಿಂದಲೇ ಪ್ರಾರಂಭ ಆಗಿರುವುದು. ಈಗ ಸರ್ಕಾರದ ಮಟ್ಟದಲ್ಲಿ ಜಿಲ್ಲೆ ತಾಲೂಕು ಸಾಕಷ್ಟು ಮಾಡಿದ್ದಕ್ಕಾಗಿ ಇವತ್ತು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿಗೆ ಸೇರಿರುವಂಥ ಮುದನೂರು ಗ್ರಾಮ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಹಿಂದೆ ಅಗ್ರಹಾರ ಅಂತ ಕರ್ಕೊಂಬಂದಿದ್ದಾರೆ. ಹಿಂದಿನ ಅಗ್ರಹಾರ, ಬ್ರಾಹ್ಮಣರು ಇರುವಂಥ ಓಣಿ ಅಥವಾ ಊರು ಅಗ್ರಹಾರ ಅಂತ ಕರೀತಾ ಬರ್ತಾರೆ. ದಾಸಿಮಯ್ಯನವರು ಅಂದ ಕೂಡಲೇ ನಿಮಗೆ ಗೊಂದಲವನ್ನು ಉಂಟು ಮಾಡಿರ್ತಾರೆ ನಮ್ಮ ಸಾಹಿತಿಗಳು. ಕೆಲವರು ಜೇಡರ ದಾಸಿಮಯ್ಯನವರು ಅಂತಾರೆ, ಕೆಲವರು ದೇವರ ದಾಸಿಮಯ್ಯನವರು ಅಂತಾರೆ. ಜೇಡರ ಅಥವಾ ದೇವರ ಈ ಎರಡೂ ಪದಗಳನ್ನು ಒಂದೇ ದಾಸಿಮಯ್ಯಗೆ ಸಂಬಂಧಿಸಿದ್ದು ನಾವು ಮರಿಬಾರದು. ಏಕೆಂದರೆ ಅಲ್ಲಿ ಸಾಹಿತಿಗಳು ಚರಿತ್ರೆಯ ರಚನೆ ಮಾಡುವಾಗ, ಸಾಹಿತ್ಯವನ್ನು ಅವರ ಕಥೆಯನ್ನು ಹೇಳುವಾಗ ಒಂದು ಸಲ ಈಗ ನಾವು ಅಂತೇವಲ್ಲ, ಯಾರು ಅಂತ ಕೇಳಿದ್ರೆ ಒಂದು ಸಲ ನಾವು ದೇವಾಂಗದವ್ರು ಅಂತೀವಿ, ಇನ್ನೊಂದು ಸಲ ಏನಂತೀವಿ, ನೇಕಾರ ಅಂತೀವಿ. ನೇಕಾರರು ಸತ್ಯೋ ದೇವಾಂಗರು ಸತ್ಯೋ ಅಂತ ವಿಚಾರ ಮಾಡಿದಾಗ ಎರಡೂ ಸತ್ಯ. ಹಾಗಿಲ್ಲಿ ಕಾಯಕ ವೃತ್ತಿವಾಚಕ ಪದ ಜೇಡರ ಅನ್ಸ್ಕೊಂಡ್ರೆ ಅವರು ದೇವರನ್ನ ಆರಾಧನೆ ಮಾಡಿ ದೇವರಿಂದ ಆಶೀರ್ವಾದವನ್ನು ಪಡೆದು ದೇವರಿಗೆ ಪ್ರೀತಿಗೆ ಪಾತ್ರರಾಗಿರುವಂಥದ್ದು, ಅದಕ್ಕೆ ದೇವರ ದಾಸಿಮಯ್ಯ ಆಗ್ತದೆ. ಇಲ್ಲಿ ಶಂಕರಿ ರಾಮಯ್ಯ ನಿಮ್ಮ ಕಥೆ ಎಲ್ಲ ಗೊತ್ತಿದೆ ಸಾಮಾನ್ಯವಾಗಿ. ಶಂಕರಿ ಮತ್ತು ರಾಮಯ್ಯ ನಮ್ಮ ಪೂರ್ವಿಕ ನಮ್ಮ ಪುರಾತನ ವಿಚಾರ ಮಾಡಿದರೆ ನಮ್ಮ ದೇವಾಂಗ ಸಮುದಾಯದವರೆಲ್ಲ ಅಥವಾ ನೇಕಾರ ಸಮುದಾಯದವರು ಮೂಲತಃ ನಮಗೆ ರಾಮಲಿಂಗ ಚೌಡೇಶ್ವರಿ ಅನ್ನುವಂಥದ್ದು ಅಂದರೆ ನಮಗೆ ಮೂಲ ಈಗ ಹಂಪಿ ಅಥವಾ ಗಾಯತ್ರಿ ಪೀಠ ಅಂತ ಆಗಿದ್ದರೆ ಇದು ವಿಜಯನಗರ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಅದಕ್ಕಿಂತ ಪೂರ್ವ ಸಾವಿರ ವರ್ಷದ ಇತಿಹಾಸ ತಂದರೆ ನಮಗೆ ಮುದನೂರವೇ ಮೂಲ. ಅಲ್ಲಿ ರಾಮಲಿಂಗನೂ ಇದ್ದಾನೆ, ಚೌಡೇಶ್ವರಿನೂ ಇದೆ. ಅದಕ್ಕೆ ರಾಮಲಿಂಗ ಚೌಡೇಶ್ವರಿ ಅನ್ನುವಂಥದ್ದು ನಮಗೆ ಮೂಲ ಆರಾಧ್ಯ ದೇವಿ, ಶಿವ ಮತ್ತು ಶಕ್ತಿ. ನಾವೆಲ್ಲ ಶಿವಶಕ್ತಿ, ಶಕ್ತಿ ವಿಶಿಷ್ಟ ಅದ್ವೈತರು ನಾವೆಲ್ಲ ವಿಚಾರ ಮಾಡಿದರೆ. ಇನ್ನೂ ಹಿಂದಕ್ಕೆ ಹಿಂದಕ್ಕೆ ಹೋದರೆ ನಾವೆಲ್ಲರೂ ಈ ಈ ಮಾನವ ಕುಲಕೋಟಿ ಏನಿದೆ ನಾಥ ಸಂಪ್ರದಾಯದ ಬಂದು ಬಂದಿರುವಂಥವ್ರು ಅಂತ. ಯಾಕಂದ್ರೆ ಈ ಕಡೆ ಶ್ರೀಶೈಲಕ್ಕೆ ಹೋದರೆ ಮಲ್ಲಿನಾಥ, ಈ ಕಡೆ ವಿಶ್ವನಾಥ, ನಾಥ ಸಂಪ್ರದಾಯದಿಂದ ಈ ಮಾನವ ಕುಲಕೋಟಿ ಆರಾಧ್ಯ ದೇವರು ಅನ್ನುವಂಥದ್ದು ಬರ್ತದೆ. ಆದರೆ ರಾಮಲಿಂಗ ಚೌಡೇಶ್ವರಿಯನ್ನು ಮೂಲವಾಗಿಟ್ಕೊಂಡು ಆ ಇತ್ತೀಚೆಗೆ ನಾವೆಲ್ಲ ಬನಶಂಕರಿಯನ್ನು ಆರಾಧನೆ ಮಾಡ್ತಾ ಇದ್ದೇವೆ. ಯಾಕಂದರೆ ಈ ವಿಜಯನಗರ ಸಾಮ್ರಾಜ್ಯದ ಅರಸರೆಲ್ಲ ನೋಡ್ಕೊಂಡು ಬಂದಾಗ ವಿಜಯನಗರ ಸಾಮ್ರಾಜ್ಯ ಅರಸದ ಅರಸರ ಪ್ರಭಾವಕ್ಕೆ ಒಳಗಾಗಿ ನಾವೆಲ್ಲ ಮಾಡ್ತೇವೆ, ಇಲ್ಲಿಯೇ ಸಮೀಪದ ದೇವಿಯನ್ನು ಆರಾಧನೆ ಮಾಡುವಂತ ಆಗಿದೆ. ಅದಕ್ಕೆ ನಮಗೆ ಮೂಲ ರಾಮಲಿಂಗ ಚೌಡೇಶ್ವರಿ ದಾಸಿ.
ದೇವರ ದಾಸಿಮಯ್ಯನವರ ಒಂದು ಸಾವಿರದ ನಲವತ್ತಾರನೇ ಜಯಂತ್ಯೋತ್ಸವದ ಈ ಒಂದು ಶುಭ ಘಳಿಗೆಯಲ್ಲಿ ನಮಗೆಲ್ಲರಿಗೂ ಆಶೀರ್ವಚನವನ್ನು ನೀಡಿ ಸನ್ಮಾರ್ಗದಲ್ಲಿ ನಡೆಯುವಂತಹ ಒಂದು ಪ್ರೇರಣೆಯನ್ನು ನೀಡಿದಂತ ಮುದನೂರು ಮಹಾಸಂಸ್ಥಾನ ಟ್ರಸ್ಟ್ನ ಅಧ್ಯಕ್ಷರು ಪ- ಪರಮ ಪೂಜ್ಯ ಡಾಕ್ಟರ್ ಈಶ್ವರಾನಂದಜಿ ಸ್ವಾಮೀಜಿ ಅವರನ್ನ ತಮ್ಮೆಲ್ಲರ ಪರವಾಗಿ ಹಾಗೂ ಸಮಸ್ತ ಎಲ್ಲ ಕಟ್ಕೋಳ್, ಸುರೇಬಾನ್, ಹಲಗತ್ತಿ, ಮುದುಕವಿ ಗ್ರಾಮದ ಸಮಸ್ತ ಎಲ್ಲ ನೇಕಾರ ಸಮಾಜದ ಪರ- ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ತೆರನಾಗಿ ಸಮಾರಂಭದಲ್ಲಿ ಮತ್ತೋರ್ವ ಸ್ವಾಮೀಜಿಯವರು ಶ್ರೀ ಬನಶಂಕರಿ ದೇವಸ್ಥಾನದ ಅರ್ಚಕರು ಪರಮಪೂಜ್ಯ ವೇದಮೂರ್ತಿ ಶ್ರೀ ನಿರಂಜನ ಸ್ವಾಮಿಗಳು ದೇವಮಠ ಅವರು ಕೂಡ ಈ ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ್ದಾರೆ. ಅವರಿಗೂ ಕೂಡ ಸಮಸ್ತ ಎಲ್ಲ ನೇಕಾರ ಸಮಾಜದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಅದೇ ತೆರನಾಗಿ ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತ ಆತ್ಮೀಯರು ಶ್ರೀ ಪ್ರದೀಪಣ್ಣ ಪಟ್ಟಣ್, ವಿರಕ್ತಮಠ ಟ್ರಸ್ಟ್ನ ಅಧ್ಯಕ್ಷರು, ಅವರಿಗೂ ಕೂಡ ನಾನು ಸಮಸ್ತ ಎಲ್ಲ ನೇಕಾರ ಸಮಾಜ ಸಮಾಜದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ತರನಾಗಿ ತಾಲೂಕು ಆಡಳಿತದ ಎಲ್ಲ ಅಧಿಕಾರಿ ವರ್ಗದವರಿಗೆ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸಮಸ್ತ ಗಣ್ಯಮಾನ್ಯರಿಗೆ, ಪುರಸಭೆಯ ಎಲ್ಲ ಸಮಸ್ತ ಪದಾಧಿಕಾರಿಗಳಿಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾದಂಥ ಎಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮಂಗಳ ಮಾಡ್ತಾ ಇದ್ದೇವೆ.